ನಮಸ್ತೆ ಕರ್ನಾಟಕ. ನೀವು ನೋಡ್ತಾ ಇರುವಂಥ ಆಟಗಾರ ಯಾವುದೋ ವಿದೇಶಿ ಆಟಗಾರ ಅಲ್ಲ, ಅಪ್ಪಟ ಕನ್ನಡಿಗ, ಬೆಂಗಳೂರಿನವ, ಅದರಲ್ಲೂ ನಮ್ಮ ಹೊಸಕೋಟೆ ಹುಡುಗ ಕಿಶೋರ್ ಕುಮಾರ್ ಬೇಗೂರು. ಒಂದು ರೈತಾಪಿ ಕುಟುಂಬದಲ್ಲಿ ಜನಿಸಿ ಕನ್ನಡಿಗರು ಹೆಮ್ಮೆ ಪಡುವಂಥ ಸಾಧನೆ ಮಾಡಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ನಡೆದಂಥ A P F C India ಎಂಬ ಕಾಂಪಿಟೇಷನ್ನಲ್ಲಿ ಐವತ್ತಾರು ಕೆ ಜಿಗಳ ವಿಭಾಗದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಸಾಧನೆಗೈದಿದ್ದಾರೆ. ಈ ಬಾಕ್ಸಿಂಗ್ ಈವೆಂಟ್ಗೆ ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸರ್ ಅವರು ಆಗಮನಿಸಿ ಆಟಗಾರರಿಗೆ ಪ್ರೋತ್ಸಾಹ ನೀಡಿದರು. ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು, ಅಂತಾರಾಷ್ಟ್ರೀಯ ತೀರ್ಪುಗಾರರು ಭಾಗವಹಿಸಿದ್ದರು. ನಮ್ಮ ಹೊಸಕೋಟೆ ಹುಡುಗನ ಕೋಚ್ ಆದಂತಹ ಕಾಂತರಾಜ್ ಅವರ ಪರಿಶ್ರಮ ಮೆಚ್ಚಲೇಬೇಕಾದದ್ದು. ಇವರ ಮಾರ್ಗದರ್ಶನದಲ್ಲಿ ಮತ್ತಷ್ಟು ಕನ್ನಡಿಗರು ಬೆಳೆಯಲಿ. ನಮ್ಮ ಹೊಸಕೋಟೆ ಹುಡುಗ ಕಿಶೋರ್ ಕುಮಾರ್ ಅವರಿಗೆ ಕರ್ನಾಟಕದ ಕನ್ನಡಿಗರು ಹಾಗೂ ಹೊಸಕೋಟೆ ತಾಲೂಕಿನ ಪ್ರತಿಯೊಬ್ಬರ ಆಶೀರ್ವಾದ, ಬೆಂಬಲ ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಭಾರತ ದೇಶವನ್ನು ಪ್ರತಿನಿಧಿಸುವ ಆಟಗಾರನಾಗಲಿ ಎಂದು ಆಶಿಸುತ್ತಾ, ನಿಮ್ಮ ಬೆಂಬಲ ಹಾಗೂ ಆಶೀರ್ವಾದ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡುವ ಮೂಲಕ ವ್ಯಕ್ತಪಡಿಸಿ.
ಫ್ರೆಂಡ್ಸ್, ಹೊಸಕೋಟೆ ಹುಡುಗ ವಿನ್ ಆಗಿದ್ದಾರೆ. ನಮ್ಮ ಕಿಶೋರ್ ಕುಮಾರ್ ಇದ್ದಾರೆ ಜೊತೆಯಲ್ಲಿ. ಎರಡು ಮಾತು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಅಣ್ಣವರು ಹೊಸಕೋಟೆಯಿಂದ ಬಂದವರು ಇಷ್ಟು ದೂರ ನೋಡೋಕ್ಕೆ. ಆ, ಹೊಸಕೋಟೆ ನಮ್ಮ ಬೇಗೂರು, ಹೊಸಕೋಟೆ ತಾಲೂಕು. ನಾನು ಆ, ದೊಡ್ಡದಾಗಿ ಹೆಸರು ಮಾಡ್ಬೇಕಂತ ಹೇಳಿದ್ದೀನಿ. ಪ್ರತಿಯೊಬ್ಬರು ಹೊಸಕೋಟೆ ತಾಲೂಕು ಅಪ್ಕಮಿಂಗ್, ಬರೀ ನಾನಂತಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ. ಬರೀ ಕ್ರಿಕೆಟು ಇದೊಂದೇ ಅಲ್ಲ, ಬರೀ ದುಡ್ಡು ಮರ್ಯಾದೆ ಕೊಡಬೇಡಿ. ಕಷ್ಟಪಡೋರಿಗೆ ಮರ್ಯಾದೆ ಕೊಟ್ಟರೆ ಅವಾಗ ದೇಶನೂ ಚೆನ್ನಾಗಿರ್ತದೆ, ಎಲ್ಲನೂ ಚೆನ್ನಾಗಿರ್ತದೆ. ಟ್ಯಾಲೆಂಟಿಗೆ, ಹಾರ್ಡ್ ವರ್ಕಿಗೆ ಬೆಲೆ ಕೊಡಿ. ಜೈ ಹಿಂದ್.
Thank you bro. ನಮ್ಮ ಹೊಸಕೋಟೆ ಹೆಸರು ಹೀಗೆ ತನ್ನಿ, ದೇಶಕ್ಕೆ ಹೆಸರು ಬರಬೇಕು ಹೊಸಕೋಟೆ ತಾಲೂಕಿಂದ. ಧನ್ಯವಾದಗಳು.